ಸುಕ್ಕಿನುಂಡೆ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಒಂದು ಲೋಟ ಅಕ್ಕಿ ಹಾಕ್ಕೋಬೇಕು, ಒಂದು ಅರ್ಧ ಕಪ್ಪಷ್ಟು ಉದ್ದಿನಬೇಳೆ, ಇದೆರಡು ಚೆನ್ನಾಗಿ ತೊಳೆದು ನೆನೆಸಿ ಒಂದು ಅರ್ಧ ಗಂಟೆ ನೆನೆಸಿ ಇಟ್ಕೋಬೇಕು. ಆಮೇಲೆ ರುಬ್ಕೊಂಡು ಗಟ್ಟಿಯಾಗಿ ರುಬ್ಕೊಂಡು ಇಟ್ಕೋಬೇಕು. ಈಗ ಒಬ್ಬಟ್ಟಿಗೆ ಬೇಳೆ ಬೆಲ್ಲ ಎಲ್ಲ ಬೇಯಿಸಿ ಹೂರಣ ಮಾಡಿ ಇಟ್ಕೊಂಡಿರ್ತೀರಲ್ಲ ಪಾಕ ತೆಗೆದು, ಅದನ್ನು ತುಂಬ ಸಣ್ಣ ಸಣ್ಣ ಉಂಡೆ ಮಾಡಿಟ್ಕೋಬೇಕು. ನೋಡಿ, ಇಷ್ಟಿಷ್ಟು ಇಷ್ಟಿಷ್ಟು ಉಂಡೆ ಆದರೆ ಸಾಕು. ನೋಡಿ, ರುಬ್ಬಿಟ್ಟಿರೋ ಹಿಟ್ಟು ಈ ಗಟ್ಟಿಯಾಗಿ ಈ ಥರ ಈ ಹದವಾಗಿರಬೇಕು ಇಡ್ಲಿ ಹಿಟ್ಟಿನಂಗೆ. ಇದಕ್ಕೆ ಚಿಟಿಕೆ ಉಪ್ಪು, ಚಿಟಿಕೆ ಅರಶಿನ, ಚಿಟಿಕೆ ಸೋಡಾ, ಚಿಟಿಕೆ ಉಪ್ಪು ಹಾಕ್ಕೊಂಡಿದ್ದೀನಿ. ಇದರಲ್ಲಿ ನಾವು ಉಂಡೆ ಮಾಡಿದ್ದೀವಲ್ಲ, ಇದನ್ನು ಹಿಂಗೆ ಅಜ್ಜಿ ಎಣ್ಣೆಯಲ್ಲಿ ಕರಿಬೇಕು. ನೋಡಿ, ನಿಮಗೆ ಬರೀ ಹೋಳಿಗೆನೇ ಮಾಡಿಕೊಂಡು ತಿಂದು ಬೇಜಾರಾದರೆ ಈ ಥರ ಮಾಡಿಕೊಂಡು ತಿನ್ಬೋದು. ಇದು ಒಂದು ಮೂರ್ನಾಲ್ಕು ದಿನ ಆದರೂ ಇರುತ್ತೆ, ಹಾಗೆ ಏನು ಕೆಡಲ್ಲ, ತಿನ್ನೋಕ್ಕೂ ಟೇಸ್ಟಿಯಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ. ನೋಡಿ, ಸುಕ್ಕಿನುಂಡೆ ರೆಡಿ. ಟ್ರೈ ಮಾಡಿ, ಕಾಮೆಂಟ್ ಸೆಕ್ಷನ್ಗೆ ಕಾಮೆಂಟ್ಸ್ ಹಾಕಿ.